ನಮಸ್ಕಾರ ರೀ ದೊಡ್ಡ ಮಂದಿಗೆ, ನನ್ನ ಎರಡನೇ ವ್ಲಾಗ್ಗೆ ಸ್ವಾಗತ. ನಾನು ಇವತ್ತು ಬಂದನಿ ನಮ್ಮ ಹೊಸ ತಾಲೂಕು ಆಗಿರುವಂಥ ಅಣ್ಣಿಗೇರಿ. ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಇರೋದು ಇದು ಶ್ರೀ ಅಮೃತೇಶ್ವರ ದೇವಸ್ಥಾನ. ದ್ರಾವಿಡ ಶೈಲಿಯಲ್ಲಿ 1050ರಲ್ಲಿ ಕಲ್ಯಾಣಿ ಚಾಲುಕ್ಯರು ಕಟ್ಟಿಸಿದಂಥ ದೇವಸ್ಥಾನ ಆಗಿದೆ. ಆವಾಗಿನ ಕಾಲದಲ್ಲೇ ನೋಡ್ರಿ, ಕಲ್ಲಿನಲ್ಲಿನೇ ಯಾವ ರೀತಿ ಒಂದು ಕೆತ್ತನೆಯನ್ನು ಮಾಡಿದ್ದಾರೆ ಅಂತಂದು ನಿಮ್ಗೆ ತೋರಿಸ್ತೇನೆ. ಇದು 72 ಕಂಬಗಳನ್ನು ಹೊಂದಿದಂಥ ದೇವಸ್ಥಾನ ಆಗಿದೆ. ಎದುರಿಗೆ ಕಾಣುತ್ತಿರೋದು ಗರ್ಭಗುಡಿ. ಇಲ್ಲಿ ನಿಮ್ಗೊಂದು ಶಿವಲಿಂಗ ಮೂರ್ತಿ ಸಿಗುತ್ತೆ ದರ್ಶನ ಮಾಡಲಿಕ್ಕೆ. ಸ್ನೇಹಿತರೆ, ಇಲ್ಲಿರುವ ಈ ನಂದಿ ವಿಗ್ರಹ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಮ್ಮ ಸಂಸ್ಕೃತಿಯನ್ನು ನಾಶ ಮಾಡಲಿಕ್ಕೆ ಯಾವ ಥರ ಎಲ್ಲ ಪ್ರಯತ್ನ ಎಲ್ಲ ಪಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ಈ ದೇವಸ್ಥಾನವನ್ನು ನೀವು ದೂರಿಂದ ನೋಡಿದರೆ ಒಂದು ರಥದ ಥರ ಇದು ನಿಮಗೆ ಕಾಣುತ್ತೆ. ಮತ್ತು ಇದನ್ನ ಜಕಣಾಚಾರ್ಯರು ಕಟ್ಟಿದ್ದಾರೆ ಅಂತಂದು ಹೇಳ್ಬೋದು. ಮತ್ತು ಇನ್ನೊಂದೇನು ವಿಶೇಷತೆಪ್ಪ ಅಂದ್ರೆ, ಚಾಲುಕ್ಯರು ಕಟ್ಟಿದಂಥ ಎಲ್ಲ ದೇವಸ್ಥಾನಗಳಾಗಿರ್ಬೋದು, ಕಟ್ಟಡಗಳಲ್ಲಿ ಆ ಬೇಸಿಂದ ಟಾಪ್ವರೆಗೂ ಏನಿರುತ್ತೆ ಕಲ್ಲಿನಲ್ಲೇ ಕೆತ್ತನೆಯನ್ನು ನೋಡ್ಬೋದು ನಾವು ಎಲ್ಲ ಕಡೆ. ಈ ಇಡೀ ದೇವಸ್ಥಾನವನ್ನು ಒಂದು ಕಪ್ಪು ಕಲ್ಲಿನ ಅಂದ್ರೆ ಬ್ಲ್ಯಾಕ್ ಸ್ಟೋನಿಂದ ನಿರ್ಮಾಣ ಮಾಡಲಾಗಿದೆ. ಮತ್ತು ಇಲ್ಲಿ ನೋಡ್ಬೋದು ನೀವು ಒಳಗಂಡದಲ್ಲಿ ಕೆತ್ತಿರುವಂಥ ಇಲ್ಲಿ ಶಾಸನಗಳು ಸಹ ನಿಮ್ಗೆ ಕಾಣ್ತಾವೆ. ಸರೇನ್ರಿಪ್ಪ ದೊಡ್ಡ ಮಂದಿ, ಈ ಥರ ಹೊಸ ಸ್ಥಳಗಳನ್ನು ತೋರಿಸ್ತಾ ಇರ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.